ಇಷ್ಟ ಇದೆ ಅಂದರೆ ದೀಪು ಬರ್ಡೇಗೆ ಇದು ಮಾಡಿಸ್ಕೊಡೋಣ ಇಲ್ಲ ಎಂದು ಅಲ್ಲ ದೀಪು?
ಹಾಂ.
ನಮ್ಮ ಹಸ್ಬೆಂಡ್ 80 ರುಪೀಸ್ ಉಳ್ಸೋದಕ್ಕೆ ಕೆಳಗಡೆ ಇದ್ರು.
ಬಿಡ, ನಿಂಗೆ ಯಾವ್ದು ಬೇಕಾ?
ನಂಗೆ ಬೇಕೇ ಬೇಕು ಅಷ್ಟೇ.
ಯಾವ್ದು ಬೇಕು? ಇದು ಬೇಕಾ?
ಇರ್ರಿ ರೆಡಿ, ಒಂದು ನಿಮಿಷ ಇರೋ, ಒಂದು ನಿಮಿಷ, ಒಂದು ನಿಮಿಷ.
ಬಿಡ. ये एक्सचेंज नहीं है अभी आपको।
ಅದ್ದಿ ಬರ್ಡೇಗೆ ಕೇಕ್ ಮಾಡ್ಸೋಕೆ ಬಂದಿದ್ದೀವಿ ನೋಡಿ.
ಅದೆಲ್ಲ ಹೆಂಗೆ ಬರುತ್ತೆ ಅದು?
ಸಖತ್ ಸಖತ್ತಾಗಿರೋ ಕೇಕ್ ಮಾಡಿಟ್ಟವ್ರು ಇವರು. ಯಾವ ಫ್ಲೇವರ್ ಹೇಳ್ಬಿಡು ಅವ್ರಿಗೆ. ಡಚ್ ಟ್ರಫಲ್, ಡಚ್ ಟ್ರಫಲ್ ಹೇಳು, ಈ ಚಾಕ್ಲೇಟ್ ಟ್ರಫಲ್ ಎರಡರಲ್ಲಿ ಒಂದು ಹೇಳು. ರೆಡ್ ವೆಲ್ವೆಟ್ ಎಕ್ಸ್ಪೆನ್ಸಿವ್ ಆಗುತ್ತೆ.
Belgium chocolate, chocolate Oreo, Dutch truffle. Dutch truffle last time ಹೇಳಿದ್ದು ಅಥವಾ ರಾಯಲ್ ಚಾಕ್ಲೇಟಾ?
ಡಚ್ ಗೊತ್ತಿಲ್ಲ ನನಗೆ, ಒಟ್ನಲ್ಲಿ ಚಾಕ್ಲೇಟ್ ಹೇಳಿದ್ವಿ.
ಚಾಕ್ಲೇಟ್ ಚೆನ್ನಾಗಿ.
ಬೆಲ್ಜಿಯಂ ಚಾಕ್ಲೇಟ್ ಎಲ್ಲ ತುಂಬ ಎಕ್ಸ್ಪೆನ್ಸಿವ್ ಆಗುತ್ತೆ, ಬೆಲ್ಜಿಯಮ್ಮು, ರೆಡ್ ವೆಲ್ವೆಟ್ಟು.
ಹಾಂ, ಡಚ್ ಟ್ರಫಲ್ಲೇ ಮಾಡಿಸ್ಕೊಳಲ್ಲ. ಬೈ ಫ್ಲೇವರ್ ಇನ್ಸೈಡ್ ಕಾ ಡಚ್ ಟ್ರಫಲ್ ಕರ್ ರहे हो 2.5 kilos का.
ಇದು ಸಖತ್ತಾಗಿದೆ. ನಿಂಗೆ ಯಾವ್ದು ಇಷ್ಟ ಆಯ್ತು ಇದರಲ್ಲಿ? ನಂಗೆ ಪ್ರಿನ್ಸಸ್ ಕೇಕ್ ಬಟರ್ಫ್ಲೈದು ಇಷ್ಟ ಆಯಿತು. ಲಾಸ್ಟ್ ಇಯರ್ ಕೂಡ ಇಲ್ಲೇ ಕೇಕ್ ಕೊಟ್ಟಿದ್ವಿ, ಈ ಇಯರು ಇಲ್ಲೇ ಕೊಡ್ತಾ ಇದೀವಿ. ನಾನು ಎಷ್ಟೊಂದು ಕೇಕ್ ಮಾಡಿಸಿದ್ದೀನಿ ಇಲ್ಲಿ, ಚೆನ್ನಾಗಿರುತ್ತೆ. ದೀಪುಗೆ ಇದು ಇಷ್ಟ ಆಯ್ತು ಅಂದರೆ ದೀಪು ಬರ್ಡೇಗೆ ಇದು ಮಾಡಿಸ್ಕೊಡೋಣ ಇಲ್ಲ ಎಂದು ಅಲ್ಲ ದೀಪು?
ಇಲ್ಲ, ಅದು ಪ್ರಿನ್ಸ್.
ಪ್ರಿನ್ಸು ಎಲ್ಲ ಪ್ಲಾಸ್ಟಿಕ್ ಗುರು, ಥರ್ಮೋಕೋಲಲ್ಲಿ ಮಾಡಿರೋದು, ಸುಮ್ಮನೆ ಡಿಸ್ಪ್ಲೇಗೆ.
ಇಲ್ಲ, ಅದೆಲ್ಲ ಕೇಕೆ ಅದು.
ಏ ಅಲ್ಲ ಕಣೋ ಭಯ,
वो एक्चुअल केक है ना वो अंदर का.
ಆ್ಯಕ್ಚುಲ್ ಕೇಕೆ ಯಾ ಕ್ಯಾ ಯೇ ವೋ?
कौन सा?
ಏ ಸಬ್
वो सब
और डमी केक
ಡಮ್ಮಿ ಕೇಕ್ <laughs> ಗೊತ್ತಾಗಲ್ಲ.
डम्मी केक, वो अंदर कुछ नहीं.
और ಥರ್ಮೋಕೋಲ್ ಮೇ ಕಿಯಾ ಯೇ? ಹಾಂ,
थर्मोकोल है.
ಥರ್ಮೋಕೋಲಲ್ಲಿ ಡಿಸ್ಪ್ಲೇಗೆ ಅದು ಹಂಗೆ ಇರ್ಬೇಕಂತ ಮಾಡಿರೋದು ಅವರು. ಇವಾಗ ಈ ಥರ ಮಾಡ್ತೀವಿ, ಕೆಲವೊಬ್ಬೊಬ್ರು ನಮ್ಮ ಥರ ಡಿಸೈನ್ಸ್ ತಂದಿರ್ತಾರೆ, ಕೆಲವೊಬ್ರು ತಂದಿರಲ್ಲ, ಅದಕ್ಕೋಸ್ಕರ.
2150 होता है, ठीक है।
2000 कुछ कम कर दो, मैं तीसरा और
हाँ,
राउंड अप ए ಜಾಸ್ತಿ
चौथा बार कर रही हूँ इधर केक. ರೌಂಡ್ ಆಫ್ ಏ ಜಾಸ್ತಿ ಸತಿ ಮಾಡಿಸಿದ್ದೇನೆ, ಫ್ರೆಂಡ್ಸ್ಗೆಲ್ಲ ಮಾಡಿಸಿದ್ದೇನೆ.
ठीक है, 2000 कीजिए। कितना एडवांस करेंगे?
2000
1000.
ಅದೆಲ್ಲ ಇವನಿಗೆ ಬಿಟ್ರದು. ಅವ್ರು ತಂದ್ಕೊಡ್ತಾರ ಕೇಳು ಮನೆಗೆ, ಲಾಸ್ಟ್ ಟೈಮ್ ತಂದ್ಕೊಟ್ಟಿದ್ರು.
होम डिलीवरी करेगा.
ठीक है, 2 किलोमीटर तक है तो ठीक है, उससे ज़्यादा है तो चार्जेस आएगा आपको।
1 किलोमीटर हो रहा बस इधर से.
ಓ ಲಾಸ್ಟ್ ಟೈಮ್ ಕಿಯತ್ತ ಅಪ್ನೆ, ಲಾಸ್ಟ್ ಟೈಮ್. ಹಾಂ,
इधर से 1 किलोमीटर.
ठीक है, ये नंबर को कॉल कीजिए, ठीक है।
हाँ हाँ.
ಅದು ಹುಷಾರಾಗಿ ಹಿಡ್ಕೊಬೇಕು ಸ್ಲಿಪ್ಪು. ಇದು ಫಸ್ಟ್ ಒನ್ನು. ಇದು ಚಡ್ಡಿ ಮನೆಯಿಂದ ಶಾರ್ಟ್ಸ್ ಮನೆಯಿಂದ ಹಾಕೊಂಬಂದಿರೋದು. ಇದು ಚೆನ್ನಾಗಿದೆ ಆ್ಯಕ್ಚುಲಿ. ಬಾ, ಸೈಲೆಂಟಾಗೇ ಇರಲ್ಲ ನೀನು ಅಲ್ವಾ? ಬಿಚ್ಚು. ಹಂಗೆಲ್ಲ ಕಾಲಲ್ಲಿ ಮಾಡಿದ್ರೆ ಅವ್ರು ಬಂದು ಬೈತಾರಲ್ಲಿ. ಇದು ಇಷ್ಟ ಆಯ್ತಾ, ಇಷ್ಟ ಆಗಿಲ್ವಾ? ಈ ಕೈ ತಿರುಗು, ಹಿಂದೆ ತಿರುಗು, ಟರ್ನ್ ಮಾಡು. ಹ್ಞೂ, ಮುಗಿತಾ ನಿನ್ನ ಶಾಪಿಂಗು? ಮತ್ತೆ ಇನ್ನ ಇದೆಯಾ? ಏನಿದೆ ಇನ್ನ? ಅದ್ದಿ ಚಾಕ್ಲೇಟ್ ಅಂತೆ.
ಚಾಕ್ಲೇಟ್.
ಅದ್ದಿ ಬರ್ಡೇಗೆ ಶಾಪಿಂಗ್.
Chocolate shopping.
ಇವರು ನಮ್ಮ ಹಸ್ಬೆಂಡ್ ಇದಾರಲ್ಲ, ನಮ್ಮ ಯಜಮಾನ್ರು, ಅವ್ರು ಒಳಗಡೆ ಬಂದಿಲ್ಲ. ಯಾಕೆ ದೀಪು?
ಏನು ಮಾಡಬೇಕು ಒಳಗಡೆ ಬಂದು?
ಬಟ್ಟೆ ನೋಡೋದು ಬೇಡ ನಿನ್ನ ಮಗ, ಯಾವ್ದು ತೊಗೊಬೇಕು, ಏನು ತೊಗೊಬೇಕಂತ.
ನೀನೇ ನೋಡ್ತಿಲ್ಲ ಸಾಕು.
ಏನಕ್ಕೆ ಆಚೆ ಇದ್ದೆ ನೀನು?
I didn't want to walk around and tire myself.
ಅದು ನಿಜ ಹೇಳು, ನೀನು ಬ್ಲಾಗ್ಸಲ್ಲಿ ಯಾವಾಗಲೂ ನಿಜ ತಾನೇ ಹೇಳೋದು.
ಕಾರಲ್ಲಿ ಜೀಪಲ್ಲಿ ಆರಾಮಾಗಿ ನಿದ್ದೆ ಮಾಡ್ತಿದ್ದೆ. ಹಾಂ,
ನಮ್ಮ ಹಸ್ಬೆಂಡ್ 80 ರುಪೀಸ್ ಉಳ್ಸೋದಕ್ಕೆ ಕೆಳಗಡೆ ಇದ್ರು, ಪಾರ್ಕಿಂಗ್ ಫೀ ಉಳ್ಸೋದಕ್ಕೆ ಬೇಸಿಕಲಿ.
ಯಾವ
ನಾವು ಸಾಹುಕಾರ ಅಲ್ಲಪ್ಪ, ಐದೈದು ನಿಮಿಷಕ್ಕೆಲ್ಲ 80 ರೂಪಾಯಿ ಖರ್ಚು ಮಾಡೋದು.
ಪಾರ್ಕಿಂಗ್ ಫೀಸ್ ಉಳ್ಸೋದಕ್ಕೆ ಕೆಳಗಡೆನೇ ಇದ್ದಾರೆ. ಪಾ ದೇವ್ರೆ, ಇಂಥ ಜನನೂ ಇರ್ತಾರ?
ಸೊ ಜನಕ್ಕೂ ಗೊತ್ತಾಗಬೇಕು
ಏನಂತ?
how much we care about money ಅಂತ. ಜನ ಅನ್ಕೊಂಬಿಟ್ಟವ್ರೆ we don't care about money at all ಅಂತ.
ಹಾಂ, ಸುಮ್ಮನೆ ಏನೇನೋ ಹೇಳ್ತಾರಪ್ಪ, ಇವ್ರ ಹತ್ರ ದುಡ್ಡಿದೆ, ನೀವೇ ಇದು ಮಾಡಿ ಅದು ಮಾಡಿ ಕೆಲವು ಜನ. ಅದಕ್ಕೆ ನಾನು ಹೇಳ್ತಾ ಇರೋದು. ಕೆಳಗಡೆನೇ ಇದ್ರು, ನಾನು ಹೋಗ್ಬಿಟ್ಟು ಟಕ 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 ಅಂತ ಶಾಪಿಂಗ್ ಮುಗಿಸ್ಕೊಂಡ್ ಬಂದಿದ್ದು, ಬೇರೆ ಏನೂ ನೋಡಿಲ್ಲ ಮಾಲಲ್ಲಿ, ಅಷ್ಟೇ ಹೋಗಿದ್ದು ಬಂದಿದ್ದು ಅಲ್ವಾ ಅದ್ದಿ?
ಇವಾಗ ನಾನು ಕೊಡಿಸ್ತೀನಿ ನಿಂಗೆ ದೊಡ್ಡ ನನ್ನ ಕಾರು.
ಏನ್ ದೊಡ್ಡ ನನ್ನ ಕಾರು?
ನೀನು ಹೇಳ್ದಲ್ಲ ಕಾರ್ ಬೇಕು ಅಂತ.
ಆಹಾ,
ಮತ್ತೆ
ಮತ್ತೆ
ನಾನು ಯಾವ ಕಾರ್ ಅಂತ ಹೇಳಿಲ್ಲ.
ಸರಿ, ಯಾವುದೋ ಒಂದು ಕೊಡಿಸ್ತೀನಿ ಬಿಟ್ಟು ನಾನು.
ಮತ್ತೆ ನಿಂಗೆ
ಏನು ಯಾವುದೇ ಒಂದು ನಂಗೆ ಇಷ್ಟ ಇಲ್ಲ ಕಾರ್ ಕೊಡ್ಸೋ.
ಡ್ಯಾಡಿ ಕೊಡಿಸ್ಬೇಕಾ?
ನೀನೇ ತಗೊಂತೀನಿ ಅಂತಂದೆ.
ಇವಾಗ ಚೇಂಜ್ ಆಗೋಯ್ತು.
ಹಾಂ, ನೀನೇ ತಗೊಂತೀನಿ ಅಂದಲ್ವಾ?
ನಾನು ಲ್ಯಾಂಬೋರ್ಗಿನಿ ಫೆರಾರಿ ತಗೋತೀನಿ.
ಅದೇ ಆಟ ಆಡೋದು. <laughs> ಮತ್ತೆ
ಏ, this is not safe.
ಇವಾಗ ಗೊತ್ತಾ ಗೊತ್ತಾ?
ಅದ್ದಿ ದೊಡ್ಡನಾದ್ಮೇಲೆ ಕಾರ್
ಲ್ಯಾಂಬೋರ್ಗಿನಿಗೆ ಎಷ್ಟು ಕಾಸು ಕೊಡಬೇಕು ಅಂತ ಗೊತ್ತಾ ರಾಜಾ?
ಎಷ್ಟು ಕಾಸು ಕೊಡಬೇಕು?
ಇರು, ಎಷ್ಟು ರುಪೀಸ್ ಐತೆ ನಿನ್ನ ಜಾಬಲ್ಲಿ?
ಯಾರಿಗೂ.
ನನ್ನ ಜಾಬಲ್ಲಿ 500 ರೂಪಾಯಿ, 500 ರೂಪಾಯಿ.
ಹಾಂ, 5 ಪೈಸಾನೂ ಇಲ್ಲ ನಿನ್ನ ಜಾಬಲ್ಲಿ, ನೀನು ಲ್ಯಾಂಬೋರ್ಗಿನಿ ತಗೊಂತೀಯಾ?
ನೀನ್ ಇವಾಗ ಚಿಕ್ಕೋನಿದ್ಯಾ, ನಿನ್ನ ಹತ್ರ ಕಾಸಿಲ್ಲ. ದೊಡ್ಡನಾದ್ಮೇಲೆ ಹೆಂಗ್ ಬರುತ್ತೆ ಕಾಸು?
ನಂಗೆ ಗೊತ್ತಾ, ದೊಡ್ಡ ನನ್ನ ಮೇಲೆ ಕೊಟ್ಟಲೆ,
ಯಾರು ಕೊಡ್ತಾರೆ?
ಯಾರು ಕೊಡ್ತಾರೆ?
ಬಿಗ್ ಬಾಸ್ ಕೊಟ್ಟಲೆ,
ಬಿಗ್ ಬಾಸಾ? ಬಿಗ್ ಬಾಸ್ ಯಾಕೋ ಕಾಸು ಕೊಡ್ತಾರೆ ನಿಮಗೆ?
ಏಯ್ ಏಯ್ ಏಯ್, ಹುಷಾರು.
ಬಿಗ್ ಬಾಸ್ ಕೊಟ್ಟಲೆ, ಬಿಗ್ ಬಾಸ್.
ಬಿಗ್ ಬಾಸ್ ಹತ್ರನೇ ಕಾಸಿಲ್ಲ, ಅವ್ರೆಂಗೋ ನಿನಗೆ ಕೊಡ್ತಾರೆ?
ಕೊಡ್ತಾರ.
ಅವ್ರ ಹತ್ರನೇ ಲ್ಯಾಂಬೋರ್ಗಿನಿ ಇಲ್ಲ.
ಇಲ್ಲ,
ನೀನು ಅದು ಲ್ಯಾಂಬರ್ಗಿನಿ ತಗೊಳ್ಳೋಷ್ಟು ಕಾಸು. ಓ ಬಾ.
ಇನ್ನೂ ಒಂದು ಫರಾರಿ ನನ್ನಲ್ಲ.
ಹ್ಞೂ, ಫರಾರಿ.
ಇವಾಗ ಇಡಕ್ಕಾಗುತ್ತಾನೆ?
ನಾನು ಕೊಡಿಸ್ತೀನಿ ಬಿಡು ಅದು.
ಲೈನ್.
ನಿಮ್ಮ ಡ್ಯಾಡಿ ಕೊಡಿಸ್ತಾರೆ ಬಿಡು.
ನಿಮ್ಮಮ್ಮನೇ ಹೇಳಿದಾಳಂತೆ ಕೊಡ್ಸ್ತಾ.
ಕೊಡ್ಸು ಅಷ್ಟು ಮಾತ್ರ. ಒಂದು ಮಗನ್ಗೆ ಅದು ಕೊಡ್ಸೋಕ್ಕಾಗಲ್ವಾ ನಿನ್ನ ಕೈಯಲ್ಲಿ?
ಆಗಲ್ಲ, ನನ್ನ ಕೈಯಲ್ಲಿ ಆಗಲ್ಲ.
ಏನು ಮತ್ತೆ ಎತ್ತಿರೋ ಮಗನ್ಗೆ ಇನ್ನೇನು ಕೊಡಿಸ್ತೀಯಾ?
ಆಟ ಆಡಕ್ ಬೇಕಾದ್ರೆ ಕೊಡಿಸ್ತೀನಿ ಕಾರು.
ಏನು ಆಟ ಆಡಕ್ಕೆ? ಅದನ್ನ ಯಾರನ್ನ ಕೊಡಿಸ್ತಾರೆ? ಕೊಡ್ಸು ಒಂದು ಕಾರ್ನ, ಓಡಿಸ್ಕೊಂಡ್ಲಿ ಪಾಪ.
ಹಾಂ, ಓಡಿಸ್ಕೊಂಡು.
ನೀನೇ ನಿನ್ನೆ ಕೂರ್ಸ್ಕೊಂಡು ಓಡಿಸ್ಕೊಳ್ಳೋದು ಅವನು.
ಪಾಪ ಮಗು. ಹಾಂ.
ನಿನ್ನೆ ಕೂರ್ಸ್ಕೊಂಡು ಓಡಿಸೋದು.
ಹ್ಞೂ, ನನ್ನೇ ಕೊಡ್ಸ್ಕೊಂಡು ನೋಡು.
ನೀನ್ ಡ್ರೈವ್ ಮಾಡು, ನಾನು ಓಡಿಸ್ತೀನಿ.
ಓ, ನಾನು ಕುತ್ಕೊಬೇಕಷ್ಟೇನಾ?
ನೀನ್ ಡ್ರೈವ್ ಮಾಡು, ನಾನು ಪೀಪ್ ಪೀಪ್ ಮಾಡ್ತೇನೆ.
ನಾನು ಡ್ರೈವ್ ಮಾಡಬೇಕು. ಲ್ಯಾಂಬರ್ಗಿನಿನಲ್ಲ.
ಇವಾಗ್ಲೂ
ಇಲ್ಲ.
ಹಾಂ.
ಸೆಲೆಕ್ಟ್ ಮಾಡಿಬಿಡು, ಸರಿನಾ?
ಅವ್ನ್ಗೆ ಏನು ಬೇಕು ಕೇಳ್ರಿ.
ನಿನ್ಗೇನು ಬೇಕು?
Car remote control.
Okay, ನೀನು ಅದು ಯಾವ್ದು ಬೇಕೋ ಸೆಲೆಕ್ಟ್ ಮಾಡಿಬಿಡು. ಅವ್ರಿಗೆ ಗಿಫ್ಟ್ ಎಲ್ಲ ಪ್ಯಾಕ್ ಮಾಡಿರ್ತಾರೆ.
ಫ್ಯಾಕಾ?
ಹಾಂ,
ಫ್ಯಾಕ್ ಅಲ್ಲ, ಪ್ಯಾಕ್. ಪ್ಯಾಕ್ ಅಂತ ಪ್ಯಾಕ್.
ಹಾಂ, ನೀನು ಯಾವ್ದು ನೋಡಿದ್ಯಾ, ಯಾವ ಅಂಗಡಿ ನೀನು ಹೇಳ್ಬೇಕು ಡೈರೆಕ್ಷನ್ಸು.
ಫಸ್ಟು ಹಿಂಗೆ ವಿಡಿಯೋ ಮಾಡಬೇಡ, ಆವಾಗ ಗೊತ್ತಾಗುತ್ತೆ ಎಲ್ಲ. ಇವಾಗ ಗೊತ್ತಾಗಲ್ಲ.
ನಾನು ವೀಡಿಯೋ ಹಾಕ್ಬೇಕು ಯೂಟ್ಯೂಬಲ್ಲಿ.
ನಿನಗೆ ಅಂಗಡಿ ಗೊತ್ತಾ ಯಾವ್ದಂತ?
ನನ್ನ ಸ್ಟಡಿ ಟೇಬಲ್ ಹೋದೆ.
ಇಲ್ಲಿ ತಗೋಣ, ಅದನ್ನು ಬೇಕಾ?
ಅಲ್ಲಿ. ಹಾ.
ತಗೊಂಬಿಡಮ್ಮ ಒಂದು.
ಏ ಏನಕ್ಕೋ ಮನೇಲಿ ಇದೆಯಲ್ಲ.
ಅಲ್ಲಿತ್ತು ಚೇರ್ ಮೇಲೆ.
ಏ ಅದು ತಗೊಂಡ್ರೆ ನಿಮ್ಮನೆ ಕರ್ಕೊಂಡು ಎತ್ಕೊಂಡೋಗ್ರಿ ರೆಡಿ.
ನಮ್ಮನೆಗೆ
ಅಲ್ಲಿ ಯಾರು ಇಲ್ಲ.
ಇರ್ತಾರೆ ನಡಿ.
ಅಲ್ಲಿ ಯಾರು ಇಲ್ಲ. ನಾನು ಹಂಗೆ ಹಿಂಗೆ ನೋಡಿ, ಯಾರು ಇಲ್ಲ ಇವಾಗ.
ಆಯಿತು, ಇವಾಗ ನಿನ್ಗೆ ಅದು ಯಾವ್ದು ಬೇಕಾ ಗಿಫ್ಟ್ ಪ್ಯಾಕ್ ಮಾಡಿಬಿಡು.
ಹ್ಞೂ.
ಆಮೇಲೆ ಸಾಟರ್ಡೆ ಪ್ಯಾಕು.
ಸಾಕಂತೆ ತಿಗ್ಗ ಫ್ಯಾಕ್.
ಅಪ್ಪ, ನಿನ್ನಷ್ಟು ಓದಿಲ್ಲ ನಾವು.
ಅಪ್ಪ LKG ಎಲ್ಲ ಓದಿಲ್ವಂತೆ.
ನಿಮ್ಮಂಥ ಸ್ಕೂಲಾಗೆಲ್ಲ ಓದಿಲ್ಲ ನಾವು.
ಮತ್ತೆ ಯಾವ ಸ್ಕೂಲ್?
ಗೌರ್ಮೆಂಟ್ ಸ್ಕೂಲ್ ನಮ್ಮದು. ನಮ್ಗೆ ಅವಾಗ ಇಂಗ್ಲೀಷ್.
ಕನ್ನಡ ಮೀಡಿಯಂ.
ಆ ಥರ ಫಸ್ಟ್ ಸ್ಟ್ಯಾಂಡರ್ಡು.
ಹಾಂ, ನಾವು ಹೋಗಿದ್ದೆ ಫಸ್ಟ್ ಸ್ಟ್ಯಾಂಡರ್ಡ್ಕ. ನಿಮ್ಮಂಗೆ ಪ್ರೀ LKG, LKG, UKGಗೆಲ್ಲ ಹೋಗಿಲ್ಲ.
LKG ಇಲ್ಲ. ನಾನು ಇವಾಗ ಯಾವ ಸ್ಟ್ಯಾಂಡರ್ಡ್ ಗೊತ್ತಾ?
ಹಾಂ, UKG ಅಲ್ಲಮ್ಮ ನೀನು,
UKG.
KG 2.
KG 2 ನೀನು. KG 2, 2 KG ನೀನು.
ಸ್ಟ್ಯಾಂಡರ್ಡ್ ಅಂತ ಇರೋದು.
ಇನ್ನೂ ಸ್ಟ್ಯಾಂಡರ್ಡ್ ಹೋಗಿಲ್ಲ ನೀನು.
ಏ ಮಮ್ಮಿ, UKG. ಮತ್ತು ನನ್ನ ID ಕಾರ್ಡಲ್ಲಿ ಅವತ್ತು ನೋಡ UKG ಅಂತ ಬಂದಿದೆ. UKG.
ಏ ಇದೇ ಅಂಗಡಿ ರೆಡಿ, ಇದೇ ತಾನೇ ಅದ್ದಿ?
ಇದಲ್ಲ ಇದಲ್ಲ ಇದಲ್ಲಮ್ಮ.
ಇದಾ?
2. ಇದ್ರಲ್ಲಿ ಏನಾದ್ರು ಸಿಗುತ್ತಾ ಏನದು? ಅದ.
ನಾನು ತೋರ್ಸ ನಮ್ಮ ಕರ್ಕೊಂಡೋಗ.
ನೀನ್ ಬಂದಿಲ್ಲ ಅಥವಾ?
ಅದಕ್ಕೆ ಕೇಳ್ತಾರದು ಅದೇನಾ ಅಂತ.
ಆ ಅಂಗಡಿ ನೀನೆಲ್ಲೋ ಕಡೆ ಹೋಗ್ತಿದ್ಯಾ.
ಅದಿ ಕರ್ಕೊಂಡೋಗಿ ತೋರ್ಸೋಣ.
ಇವಾಗ ನಾವೆಲ್ಲೋಗಿದ್ರಿ ಏನ್ ತಂದ್ರಿ? ಅಪ್ಪಗೆ ಹೇಳೇ ಇಲ್ಲ ಇನ್ಫಾರ್ಮೇಶನು.
ಇಲ್ಲಿ ಇಲ್ಲಿ
ಸಾಮ್ರಾಜ್ಯಕ್ಕೆ ಬಂದ್ಬಿಟ್ಟವನೆ.
ನೋಡ, ಇದನ್ನೇ ನಾವು ಸೆಲೆಕ್ಟ್ ಮಾಡಿದ್ದು. ಇದು ಇದು.
ಆಹಾ, ನಾನು ಇದು ತಗೊಳಲ್ಲ, ಬೇರೆ ಸೆಲೆಕ್ಟ್ ಮಾಡ್ತೀನಿ ಇವಾಗ.
ನಾನೇನು ಹೇಳಿದೆ ನಿಮ್ಗೇನು ಬೇಕಾ ತಗೊಂಬ ನಿಂಗೆ.
ನಡಿ ನನಗೂ ರಿಮೋಟ್ ಕಂಟ್ರೋಲ್ ಕಾರ್.
ಹಾಂ, ಅವತ್ತು ಅವ್ನು ಸೆಲೆಕ್ಟ್.
ಯಾವುದೋ ಒಂದು ಅಷ್ಟು ದೊಡ್ಡದು ಬೇಡ ಅದಿ,
ವಾವ್, ಇದು
ಒಂದು ನಿಮಿಷ ಬಿಡು, ಇರೋ ನೋಡೋಣ, ಇರೋ ಒಂದು ನಿಮಿಷ
ಆ ದೊಡ್ಡದೇ ಇಲ್ಲ ಮಮ್ಮಿ.
ಚಿಕ್ಕದು ಇದು ಬೇರೆ ತಗೋ. ಚೂಡಂಡಿ ಫಸ್ಟ್.
ಇರೋ ಒಂದು ನಿಮಿಷ ಬಿಡ.
ಇಲ್ಲ, ನಂಗೆ ಇದು ಬೇಕೇ ಬೇಕು ಅಷ್ಟೇ.
ನಿಂಗೆ ಯಾವ್ದು ಬೇಕಾ? ಯಾವ್ದು ಬೇಕು? ಇದು ಬೇಕಾ?
ಇರ್ರಿ ರೆಡಿ ಒಂದು ನಿಮಿಷ, ಇರೋ ಒಂದು ನಿಮಿಷ, ಒಂದು ನಿಮಿಷ ತಡಿ.
ಬಿಡಮ್ಮ.
ಇಲ್ಲಿ 8+ ಹಾಕೋ ರೆಡಿ, ಇವ್ನು 6+ ತಾನೆ.
ಇಲ್ಲ.
ಅವ್ನು 8+ ಇರ್ತಾನೆ ಬಿಡು.
ಅದು ಎಷ್ಟು ನೋಡ್ರಿ ಒಂದ್ಸತಿ ಆ ಡ್ಯಾಡಿ.
ಏನಪ್ಪ
ಟೂ ಈ ಕಾರ್ ವೇಸ್ಟ್ ಆಗೈತೆ.
ಬೇಡ, ಸರೋವರ ಇಲ್ಲ, 6 ಗಂಟೆ ಗಂಟೆ ಇರಲ್ಲ.
6+ ಅದು.
ಕಿತ್ನಾ ಏವೋ 1500ನಾ?
ಇರಮ್ಮ, ಸುಮ್ಮನೆ ಇರಮ್ಮ.
ಅದಕ್ಕಿಂತ ಯಾವ್ದಾದ್ರು ಫಾಸ್ಟೆಸ್ಟ್ ಕಾರ್ ಬರ್ತಾ ಇದ್ದೀನಿ.
ಇಷ್ಟು ಕಾಸ್ಟ್ಲಿ ನೋಡು. ಅದ್ರ ಮುರ್ದಾಕ್ಬಾರ್ದಾದ್ರೆ.
ಅದು ತೋರ್ಸು ಈ ಕಾರು.
ಇದಾ?
ಧೂಳಿದೆ ಅದ್ದಿ, ಧೂಳಿದೆ.
ಅದು ರಿಮೋಟ್ ಕಂಟ್ರೋಲ್ ಅಲ್ಲ ಬಿಡು,
ನಾರ್ಮಲ್ ಅದು.
ನಾರ್ಮಲ್ಲು.
ಇಲ್ಲ, ಅಲ್ಲಿ ಲೈಟ್ ರಿಮೋಟು
ಎಲ್ಲಿ?
ಇಲ್ಲಿ ಕಾಣಿಸ್ತಾ ಇಲ್ಲ.
ಹ್ಞೂ, ನಮ್ಮ ಕಣ್ಣು ಸರಿಯಾಗಿ ಕಾಣಿಸಲ್ಲ.
ವಾವ್,
ತೆಗಿಬೇಡ ಅದ್ದಿ, ಅವ್ರು ಮತ್ತೆ ನಾವು ತೊಗೊಬೇಕಾಗುತ್ತೆ ಇಷ್ಟ ಇಲ್ಲ ಅಂದ್ರೂ.
ಈ ಕಾರ್ ಚೆನ್ನಾಗಿಲ್ಲ, ಧೂಳೆಲ್ಲ ಬಂದಿದೆ ಈ ಕಾರಲ್ಲಿ. ಇಕ್ಕು
ಸೊ ಗೈಸ್, ಅದ್ದಿ ಗಿಫ್ಟ್ಗೋಸ್ಕರ ಆಲ್ಮೋಸ್ಟ್ 2 ಮಂತ್ಸಿಂದ ವೆಯ್ಟ್ ಮಾಡಿದ್ದಾನೆ. ಇದು ಅದ್ದಿ ಸ್ಕೂಲಲ್ಲಿರೋ ಒಂದು ಶಾಪಿಂಗ್ ಮಾಲ್. ಸೊ ಇಲ್ಲಿ ಬರ್ತೀವಿ ಪ್ರತಿ ಸತಿ ನೋಡ್ತಿದ್ದ, ನಾವು ಹೇಳ್ತಿದ್ವಿ ನಿನ್ನ ಬರ್ಡೇ ಗಿಫ್ಟ್ ಇದು, ಬರ್ಡೇ ಕೊಡಿಸ್ತೀನಿ ಅಂತ. ಒಂದು ಸತಿ ನಮ್ಮ ಡ್ಯಾಡಿನ ಕರ್ಕೊಂಡು ಬಂದು ತೋರಿಸಿದ್ದಾನೆ, ಇದೇ ಗಿಫ್ಟ್ ನನ್ನ ಬರ್ಡೇಗೆ ಬೇಕು ಅಂತ. ಅದಕ್ಕೆ ಎಷ್ಟೊಂದು ಎಕ್ಸೈಟೆಡ್ ಆಗಿರೋದು, ಬೇಕೇ ಬೇಕು ಅಂತ ಇರೋದು. ಅದಿ ಬರ್ಡೇ ಆಗಿದೆ, ಬಟ್ ಪ್ರಿಪ್ರೇಷನ್ ವ್ಲಾಗ್ ಆಮೇಲೆ ಬರ್ಡೇ ವ್ಲಾಗ್ ಹಾಕೋಣ ಅಂತ ಒನ್ ಬೈ ಒನ್ ಹಾಕ್ತಾ ಇದ್ದೀನಿ. ಸೊ ನೀವು ಬರ್ಡೇ ಮಾಡ್ಕೊಂಡಾಗ ಚಿಕ್ಕವರಿದ್ದಾಗ ಏನು ಗಿಫ್ಟ್ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರಿ ನಿಮ್ಮ ಪೇರೆಂಟ್ಸಿಂದ ಅನ್ನೋದನ್ನ ಇವಾಗ ನಂಗೆ ಕಮೆಂಟ್ ಮಾಡಿ ಹೇಳಿ. ಇದೇನು ಅಚ್ಚ
ಇರ್ಲೇನಾ ಇದು? ಏಯ್
अच्छा है, अच्छा है, बहुत फास्ट चल रहा है।
ये अच्छा नहीं है क्या? मैं एक्सचेंज करता हूँ,
ये एक्सचेंज नहीं है, अभी आपको ओपन करके पूरा चेक करके दे रहा हूँ,
चेक करो इधर से क्या प्रॉब्लम क्या करना।
ಹಾಂ
आपको चला के दिखा रहा हूँ, आप भी चला लो।
ಮಮ್ಮಿ 50.
ये एक्सचेंज चीज़ नहीं है।
ಹ್ಞೂ
बैटरी
बैटरी अभी डाला है उसमें भी
हाँ ಇರಮ್ಮ ಒಂದು ನಿಮಿಷ, ಇಲ್ಲ ಒಂದು ನಿಮಿಷ ಸೋಟಕ್ಕಿರೋದು.
ಅದ್ದಿ ಒಂದು ಸ್ವಲ್ಪ ಹೊತ್ತು ಮಾತಾಡಿ ರೆಡಿ.
वो साइड ये बजाओ।
ಇದು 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 ಇದನ್ನು ಬಿಟ್ಬಿಡು.
ಒಂದೋಡ್ಸೋ ಎಲ್ಲ ಒತ್ತಬೇಡ್ವೋ ಪಾ ಸ್ವಾಮಿ.
ಹಾಂ ಬಿಡು, ಇದಕ್ಕೆ ಇದು ರಿವರ್ಸ್.
ಏನಕ್ಕೂ ಇಷ್ಟೊಂದು ನಿಂಗೆ?
ನಂಗೆ ಎಷ್ಟೊಂದು ಟಾಯ್ಸ್ ಬೇಕು ಅಷ್ಟೇ.
ನಿಮ್ಮ ಅಪ್ಪ ಇದ್ದಾರಲ್ಲ, ಬುದ್ಧಿ ಇಲ್ಲ.
ನೀನು ಡ್ರೆಸ್ ತಗೊಂಡೆ ತಾನೆ, ಅದು ತಗೊಂಡ್ಬೇಡ, ನೀನು ತಗೊಂಡ್ಬೇಡ.
ನಾನು ಯಾವಾಗ ತಗೊಂಡೆ ಇಲ್ಲಿ?
ಏನು
ನಾನೇನು ತಗೊಂಡಿಲ್ಲ ಇಲ್ಲಿ,
ನೀನು ಮಾಡ ತಗೊಂಡೆ ತಾನೆ.
ನಿನಗೆ ತಗೊಂಡಿದ್ದೆಲ್ಲ.